ಸರ್, ಕುಂಭಮೇಳಗೆ ತಾವು ಹೋಗ್ತಿದ್ರ?
ಅದು ಬಿಡ್ರಿ, ನಾನು ಹೋಗ್ತೀನೋ ಬಿಡ್ತೀನೋ ನನ್ಗೆ ಬಿಟ್ಟಿದ್ದದು. It is my, ನನ್ನ ನಂಬಿಕೆ ಅದು. ನಾನು ಹೋಗ್ತೀನೋ ಬಿಡ್ತೀನೋ ನನ್ನ ವಿಚಾರ, ನನ್ನ ವೈಯಕ್ತಿಕವಾದ ವಿಚಾರ. ದಿನ ಇದ್ರೆ ಪೂಜೆ ಮಾಡೋದು ನಂದೇ. ಹಣೆ ಕುಂಕುಮನೋ ವಿಭೂತಿನೋ ರುದ್ರಾಕ್ಷಿನೋ ಏನೋ ಹಾಕೊಳ್ಳೋದು ನನ್ನ. ಕೆಲವರು ಸೂಟು ಬೂಟ್ ಹಾಕೋತಾರೆ, ಕೆಲವರು ಪಂಚೆ ಹಾಕೋತಾರೆ, ಕೆಲವರು ಶರ್ಟ್ ಹಾಕೋತಾರೆ, ಕೆಲವರು ಜುಬ್ಬ ಹಾಕೋತಾರೆ, ಕೆಲವರು ಹಾಫ್ ಶರ್ಟ್ ಹಾಕೋತಾರೆ. ಒಬ್ಬೊಬ್ಬರು ಇಷ್ಟ ಬಂದಂಗೆ ಅವ್ರವ್ರು ಇರ್ತಾರೆ. ಅದಕ್ಕೆ ನಾನು ನಿಮ್ಮದೇ ಮಾಡೋಕ್ಕಾಗ್ತದೆ. ಈಗ ನೀವೇ ನೋಡಿ, ಮೀಡಿಯಾಲಿ ಇಲ್ಲಿ 25 ಜನ ಇದೆ, 25 25 ಬಣ್ಣ ಬಟ್ಟೆ ಹಾಕೋತೀರಪ್ಪ. ಕೆಲವ್ರಿಗೆ ಕೆಂಪು ಇಷ್ಟ, ಕೆಲವ್ರು ಕಪ್ಪು ಇಷ್ಟ, ಕೆಲವ್ರು ನೀಲಿ ಇಷ್ಟ, ಒಬ್ಬೊಬ್ರಿಗೆ ಒಂದೊಂದು ಇಷ್ಟ.
ಅಲ್ಲ, ಅದು ಅವ್ರವ್ರ ನಂಬಿಕೆ ವಿಚಾರ ಸರ್. ಆದ್ರೆ ಖರ್ಗೆ ಅವರು ಆಡಿದ ಮಾತಿಗೆ ಈಗ
ಅದ ಅವರು ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಯಾಕೆ ನೀವು ಎಲ್ಲರಿಗೂ ತಂದಿಕ್ಕಕ್ಕೆ ಏನಾರು ಮಾಡಿ ಇದ್ರಲ್ಲೇ ಬೆಳೆ ಬೇಯಿಸ್ಕೊಂಡು ಇದರಲ್ಲೇ TRP ನಡೆಸ್ತಾ ಇದ್ದೀರಾ?
ಅಲ್ಲ ಅಲ್ಲ, ನಾವು ಕೇಳಿದ್ರ ಸರ್, ಅವ್ರು ಹೇಳಿದ್ದ ಬಿಜೆಪಿ ಹೇಳಿದ್ ನಾವು ಕೇಳ್ತಾರ.
ಅಶೋಕ್ ಟ್ವೀಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಪ್ರಶ್ನೆ ಮಾಡಿದ್ದೆ ಅಷ್ಟೇ.
ಅವ್ರು ಮಾತಾಡ್ಲಿ ಬಿಡಿ, ಮಾತಾಡಿ ಪಾಪ ಅವ್ರ ಮಾರ್ಕೆಟಲ್ಲಿ ಇರಲಿ.
ಸರ್, ಎರಡನೇ airport ಬಗ್ಗೆ ಏನಾಯ್ತು sir?
Sir, in English, sir, R. Ashok has tweeted.
Sir, ಕುಂಭಮೇಳಗೆ ತಾವು ಹೋಗ್ತಿದ್ರ?
ಅದ್ರ ಬಗ್ಗೆ ಮತ್ತೆ.
ಅದು ಬಿಡ್ರಿ, ನಾನು ಹೋಗ್ತೀನೋ ಬಿಡ್ತೀನೋ ನನ್ಗೆ ಬಿಟ್ಟಿದ್ದದು. It is my, ನನ್ನ ನಂಬಿಕೆ ಅದು. ನಾನು ಹೋಗ್ತೀನೋ ಬಿಡ್ತೀನೋ ನನ್ನ ವಿಚಾರ, ನನ್ನ ವೈಯಕ್ತಿಕವಾದ ವಿಚಾರ. ದಿನ ಇದ್ರೆ ಪೂಜೆ ಮಾಡೋದು ನಂದೇ. ಹಣೆ ಕುಂಕುಮನೋ ವಿಭೂತಿನೋ ರುದ್ರಾಕ್ಷಿನೋ ಏನೋ ಹಾಕೊಳ್ಳೋದು ನನ್ನ. ಕೆಲವರು ಸೂಟು ಬೂಟ್ ಹಾಕೋತಾರೆ, ಕೆಲವರು ಪಂಚೆ ಹಾಕೋತಾರೆ, ಕೆಲವರು ಶರ್ಟ್ ಹಾಕೋತಾರೆ, ಕೆಲವರು ಜುಬ್ಬ ಹಾಕೋತಾರೆ, ಕೆಲವರು ಹಾಫ್ ಶರ್ಟ್ ಹಾಕೋತಾರೆ. ಒಬ್ಬೊಬ್ಬರು ಇಷ್ಟ ಬಂದಂಗೆ ಅವ್ರವ್ರು ಇರ್ತಾರೆ. ಅದಕ್ಕೆ ನಾನು ನಿಮ್ಮದೇ ಮಾಡೋಕ್ಕಾಗ್ತದೆ. ಈಗ ನೀವೇ ನೋಡಿ, ಮೀಡಿಯಾಲಿ ಇಲ್ಲಿ 25 ಜನ ಇದೆ, 25 25 ಬಣ್ಣ ಬಟ್ಟೆ ಹಾಕೋತೀರಪ್ಪ. ಕೆಲವ್ರಿಗೆ ಕೆಂಪು ಇಷ್ಟ, ಕೆಲವ್ರು ಕಪ್ಪು ಇಷ್ಟ, ಕೆಲವ್ರು ನೀಲಿ ಇಷ್ಟ, ಒಬ್ಬೊಬ್ರಿಗೆ ಒಂದೊಂದು ಇಷ್ಟ.
ಅಲ್ಲ, ಅದು ಅವ್ರವ್ರ ನಂಬಿಕೆ ವಿಚಾರ ಸರ್. ಆದ್ರೆ ಖರ್ಗೆ ಅವರು ಆಡಿದ ಮಾತಿಗೆ ಈಗ
ಅದ ಅವರು ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಯಾಕೆ ನೀವು ಎಲ್ಲರಿಗೂ ತಂದಿಕ್ಕಕ್ಕೆ ಏನಾರು ಮಾಡಿ ಇದ್ರಲ್ಲೇ ಬೆಳೆ ಬೇಯಿಸ್ಕೊಂಡು ಇದರಲ್ಲೇ TRP ನಡೆಸ್ತಾ ಇದ್ದೀರಾ?
ಅಲ್ಲ ಅಲ್ಲ, ನಾವು ಕೇಳಿದ್ರ ಸರ್, ಅವ್ರು ಹೇಳಿದ್ದ ಬಿಜೆಪಿ ಹೇಳಿದ್ ನಾವು ಕೇಳ್ತಾರ.
ಅಶೋಕ್ ಟ್ವೀಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಪ್ರಶ್ನೆ ಮಾಡಿದ್ದೆ ಅಷ್ಟೇ.
ಅವ್ರು ಮಾತಾಡ್ಲಿ ಬಿಡಿ, ಮಾತಾಡಿ ಪಾಪ ಅವ್ರ ಮಾರ್ಕೆಟಲ್ಲಿ ಇರಲಿ.
ಸರ್, ಎರಡನೇ airport ಬಗ್ಗೆ ಏನಾಯ್ತು sir?
Sir, in English, sir, R. Ashok has tweeted.
Sir, ಕುಂಭಮೇಳಗೆ ತಾವು ಹೋಗ್ತಿದ್ರ?
ಅದ್ರ ಬಗ್ಗೆ ಮತ್ತೆ.
ಅದು ಬಿಡ್ರಿ, ನಾನು ಹೋಗ್ತೀನೋ ಬಿಡ್ತೀನೋ ನನ್ಗೆ ಬಿಟ್ಟಿದ್ದದು. It is my, ನನ್ನ ನಂಬಿಕೆ ಅದು. ನಾನು ಹೋಗ್ತೀನೋ ಬಿಡ್ತೀನೋ ನನ್ನ ವಿಚಾರ, ನನ್ನ ವೈಯಕ್ತಿಕವಾದ ವಿಚಾರ. ದಿನ ಇದ್ರೆ ಪೂಜೆ ಮಾಡೋದು ನಂದೇ. ಹಣೆ ಕುಂಕುಮನೋ ವಿಭೂತಿನೋ ರುದ್ರಾಕ್ಷಿನೋ ಏನೋ ಹಾಕೊಳ್ಳೋದು ನನ್ನ.
ಕೆಲವರು ಸೂಟು ಬೂಟ್ ಹಾಕೋತಾರೆ, ಕೆಲವರು ಪಂಚೆ ಹಾಕೋತಾರೆ, ಕೆಲವರು ಶರ್ಟ್ ಹಾಕೋತಾರೆ, ಕೆಲವರು ಜುಬ್ಬ ಹಾಕೋತಾರೆ, ಕೆಲವರು ಹಾಫ್ ಶರ್ಟ್ ಹಾಕೋತಾರೆ. ಒಬ್ಬೊಬ್ಬರು ಇಷ್ಟ ಬಂದಂಗೆ ಅವ್ರವ್ರು ಇರ್ತಾರೆ. ಅದಕ್ಕೆ ನಾನು ನಿಮ್ಮದೇ ಮಾಡೋಕ್ಕಾಗ್ತದೆ. ಈಗ ನೀವೇ ನೋಡಿ, ಮೀಡಿಯಾಲಿ ಇಲ್ಲಿ 10-25 ಜನ ಇದೆ, 25 25 ಬಣ್ಣ ಬಟ್ಟೆ ಹಾಕೋತೀರಪ್ಪ. ಕೆಲವ್ರಿಗೆ ಕೆಂಪು ಇಷ್ಟ, ಕೆಲವ್ರು ಕಪ್ಪು ಇಷ್ಟ, ಕೆಲವ್ರು ನೀಲಿ ಇಷ್ಟ, ಒಬ್ಬೊಬ್ರಿಗೆ ಒಂದೊಂದು ಇಷ್ಟ.
ಅಲ್ಲ, ಅದು ಅವ್ರವ್ರ ನಂಬಿಕೆ ವಿಚಾರ ಸರ್. ಆದ್ರೆ ಖರ್ಗೆ ಅವರು ಆಡಿದ ಮಾತಿಗೂ ಈಗ
ಅದ ಅವ್ರು ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಯಾಕೆ ನೀವು ಎಲ್ಲರಿಗೂ ತಂದಿಕ್ಕಕ್ಕೆ ಏನಾರು ಮಾಡಿ ಇದ್ರಲ್ಲೇ ಬೆಳೆ ಬೇಯಿಸ್ಕೊಂಡು ಇದರಲ್ಲೇ TRP ನಡೆಸ್ತಾ ಇದ್ದೀರ?
ಅಲ್ಲ ಅಲ್ಲ, ನಾವು ಕೇಳಿದ್ದಲ್ಲ ಸರ್, ಅವ್ರು ಹೇಳಿದ್ದ, ಬಿಜೆಪಿ ಹೇಳಿದ್ದು ನಾವು ಕೇಳ್ತಾ ಇರೋದು.
ಅಶೋಕ್ ಟ್ವೀಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಪ್ರಶ್ನೆ ಮಾಡಿದ್ದಷ್ಟೇ.
ಅವ್ರು ಮಾತಾಡ್ಲಿ ಬಿಡಿ, ಮಾತಾಡಿ ಪಾಪ ಅವ್ರ ಮಾರ್ಕೆಟಲ್ಲಿ ಇರಲಿ.
ಸರ್, ಎರಡನೇ airport ಬಗ್ಗೆ ಏನಾಯ್ತು sir?
Sir, in English, sir, R. Ashok has tweeted.
Sir, ಕುಂಭಮೇಳಕ್ಕೆ ತಾವು ಹೋಗ್ತಿದ್ರಾ?
ಅದ್ರ ಬಗ್ಗೆ ಮತ್ತೆ.
ಅದು ಬಿಡ್ರಿ, ನಾನು ಹೋಗ್ತೀನೋ ಬಿಡ್ತೀನೋ ನನ್ಗೆ ಬಿಟ್ಟಿದ್ದದು. It is my, ನನ್ನ ನಂಬಿಕೆ ಅದು. ನಾನು ಹೋಗ್ತೀನೋ ಬಿಡ್ತೀನೋ ಅದು ನನ್ನ ವಿಚಾರ, ನನ್ನ ವೈಯಕ್ತಿಕವಾದ ವಿಚಾರ. ದಿನ ಇದ್ರೆ ಪೂಜೆ ಮಾಡೋದು ನಂದೇ. ಹಣೆ ಕುಂಕುಮನೋ ವಿಭೂತಿನೋ ರುದ್ರಾಕ್ಷಿನೋ ಏನೋ ಹಾಕೊಳ್ಳೋದು ನನ್ನ. ಕೆಲವರು ಸೂಟು ಬೂಟ್ ಹಾಕೋತಾರೆ, ಕೆಲವರು ಪಂಚೆ ಹಾಕೋತಾರೆ, ಕೆಲವರು ಶರ್ಟ್ ಹಾಕೋತಾರೆ, ಕೆಲವರು ಜುಬ್ಬ ಹಾಕೋತಾರೆ, ಕೆಲವರು ಹಾಫ್ ಶರ್ಟ್ ಹಾಕೋತಾರೆ. ಒಬ್ಬೊಬ್ಬರು ಇಷ್ಟ ಬಂದಂಗೆ ಅವ್ರವ್ರು ಇರ್ತಾರೆ. ಅದಕ್ಕೆ ನಾನು ನಿಮ್ಮದೇ ಮಾಡೋಕ್ಕಾಗ್ತದೆ. ಈಗ ನೀವೇ ನೋಡಿ, ಮೀಡಿಯಾಲಿ ಇಲ್ಲಿ 10-25 ಜನ ಇದೆ, 25 25 ಬಣ್ಣ ಬಟ್ಟೆ ಹಾಕೋತೀರಪ್ಪ. ಕೆಲವ್ರಿಗೆ ಕೆಂಪು ಇಷ್ಟ, ಕೆಲವ್ರು ಕಪ್ಪು ಇಷ್ಟ, ಕೆಲವ್ರು ನೀಲಿ ಇಷ್ಟ, ಒಬ್ಬೊಬ್ರಿಗೆ ಒಂದೊಂದು ಇಷ್ಟ.
ಅಲ್ಲ, ಅದು ಅವ್ರವ್ರ ನಂಬಿಕೆ ವಿಚಾರ ಸರ್. ಆದ್ರೆ ಖರ್ಗೆ ಅವರು ಆಡಿದ ಮಾತಿಗೂ ಈಗ.
ಅದ ಅವ್ರು ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಯಾಕೆ ನೀವು ಎಲ್ಲರಿಗೂ ತಂದಿಕ್ಕಕ್ಕೆ ಏನಾರು ಮಾಡಿ ಇದ್ರಲ್ಲೇ ಬೆಳೆ ಬೇಯಿಸ್ಕೊಂಡು ಇದರಲ್ಲೇ TRP ನಡೆಸ್ತಾ ಇದ್ದೀರ?
ಅಲ್ಲ ಅಲ್ಲ, ನಾವು ಕೇಳಿದ್ದಲ್ಲ ಸರ್, ಅವ್ರು ಹೇಳಿದ್ದ, ಬಿಜೆಪಿ ಹೇಳಿದ್ದು ನಾವು ಕೇಳ್ತಾ ಇರೋದು.
ಅಶೋಕ್ ಟ್ವೀಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಪ್ರಶ್ನೆ ಮಾಡಿದ್ದಷ್ಟೇ.
ಅವ್ರು ಮಾತಾಡ್ಲಿ ಬಿಡಿ, ಮಾತಾಡಿ ಪಾಪ ಅವ್ರ ಮಾರ್ಕೆಟಲ್ಲಿ ಇರಲಿ.
ಸರ್, ಎರಡನೇ airport ಬಗ್ಗೆ ಏನಾಯ್ತು sir?
Sir, in English, sir, R. Ashok has tweeted.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.